ಕೋಲಾರಕ್ಕೆ ಬರಲಿದೆ ಬುಲೆಟ್ ಟ್ರೈನ್. ಭಾರತದ ಅತ್ಯಂತ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದ ಬುಲೆಟ್ ಟ್ರೈನ್ ನಮ್ಮ ಕೋಲಾರಕ್ಕೆ ಬರಲಿದೆ. ಹೌದು ಸ್ನೇಹಿತರೆ, ನಮಸ್ಕಾರ. ರೈಲ್ವೆ ಸಚಿವಾಲಯ ದೇಶದಲ್ಲಿ ಏಳು ಅತಿ ವೇಗದ ರೈಲ್ವೆ ಕಾರಿಡಾರ್ಗಳನ್ನು ಸ್ಥಾಪಿಸಲು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಸಿದ್ಧಪಡಿಸುತ್ತಿದ್ದು, ಇದರಲ್ಲಿ ಒಂದು ಕಾರಿಡಾರ್ ಚೆನ್ನೈ ಬೆಂಗಳೂರು ಮೈಸೂರು ನಡುವೆ ಬರಲಿದೆ ಹಾಗೂ ಅದರ ಪ್ರಸ್ತಾವಿತ ನಿಲ್ ಹನ್ನೊಂದು ನಿಲ್ದಾಣಗಳಲ್ಲಿ ನಮ್ಮ ಕೋಲಾರವೂ ಒಂದಾಗಿದೆ. ಬುಲೆಟ್ ಟ್ರೈನ್ ದೇಶದ ಟಾಪ್ ಮೋಸ್ಟ್ ಪ್ರಿಯಾರಿಟಿ ಪ್ರಾಜೆಕ್ಟ್ಗಳಲ್ಲಿ ಒಂದಾಗಿದೆ. ಪ್ರಸ್ತಾವಿತ ಚೆನ್ನೈ ಬೆಂಗಳೂರು ಮೈಸೂರು ಯೋಜನೆ ನಾನ್ನೂರ ಅರವತ್ತ್ಮೂರು ಕಿಲೋಮೀಟರ್ಗಳ ಉದ್ದ ಇರಲಿದ್ದು, ಮೊದಲ ಹಂತದಲ್ಲಿ ಚೆನ್ನೈನಿಂದ ಬೆಂಗಳೂರು ತನಕ ಮುನ್ನೂರ ಆರು ಕಿಲೋಮೀಟರ್ನ ಯೋಜನೆ ಅನುಷ್ಠಾನಗೊಳ್ಳಲಿದೆ ಹಾಗೂ ಎರಡನೇ ಹಂತದಲ್ಲಿ ಬೆಂಗಳೂರಿನಿಂದ ಮೈಸೂರಿನವರೆಗೆ ನೂರ ಐವತ್ತೇಳು ಕಿಲೋಮೀಟರ್ ಉದ್ದದ ಬುಲೆಟ್ ಟ್ರೈನ್ ಮಾರ್ಗ ಸಿದ್ಧಗೊಳ್ಳಲಿದೆ. ಈ ಸಂಪೂರ್ಣ ಮಾರ್ಗದಲ್ಲಿ ಒಟ್ಟು ಹನ್ನೊಂದು ನಿಲ್ದಾಣಗಳಿರಲಿದ್ದು, ಅದು ಚೆನ್ನೈನಿಂದ ಶುರುವಾಗಿ ಪೂನಮಲ್ಲೆ, ಚಿತ್ತೂರು, ಕೋಲಾರ, ಕೋಡಿಹಳ್ಳಿ, ವೈಟ್ಫೀಲ್ಡ್ ಮತ್ತು ಎರಡನೇ ಹಂತದಲ್ಲಿ ಬೈಯಪ್ಪನಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ಕೆಂಗೇರಿ, ಮಂಡ್ಯ ಮತ್ತು ಮೈಸೂರು ನಿಲ್ದಾಣಗಳಲ್ಲಿ ನಿರ್ಮಾಣಗೊಳ್ಳಲಿದೆ. ಇತ್ತೀಚೆಗೆ National High Speed Rail Corporation ಲಿಮಿಟೆಡ್ನವರು ಕೋಲಾರದಲ್ಲಿ ಪರಿಸರ ಮತ್ತು ಸಾಮಾಜಿಕ ಮಾಹಿತಿ ಬಹಿರಂಗಪಡಿಸುವಿಕೆ ಮತ್ತು ಸಾರ್ವಜನಿಕ ಸಮಾಲೋಚನಾ ಸಭೆಯನ್ನು ಏರ್ಪಡಿಸಿದ್ದರು. ಯಾಕೆ ಅಂದರೆ ಕೋಲಾರದಲ್ಲಿ ನಿಲ್ದಾಣ ಬರ ಬರಲಿರುವುದರಿಂದ ಅಲ್ಲಿ ಎಲ್ಲಿ ನಿಲ್ದಾಣ ಬರುತ್ತದೆ, ಅಲ್ಲಿ ಸುತ್ತಮುತ್ತಲಿನ ಜಾಗಗಳ ಯಾವ ಏನು ಜಮೀನುಗಳು ಬೇಕಾಗತ್ತೆ ಅಂತ ರೈತರಿಗೆ ತಿಳಿಸ್ಪಡಿಸಿ ಅವರಿಗೆ ಏನು ಪರಿಹಾರ ಕೊಡಲಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋದಕ್ಕೆ. ಸೊ ಪ್ರಸ್ತಾವಿತ ಮಾರ್ಗವು ಪ್ರಸ್ತಾವಿತ ನಿಲ್ದಾಣವು ಕೋಲಾರದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿ ಬಂಗಾರಪೇಟೆ ರಸ್ತೆಯಲ್ಲಿ ಬರಲಿದೆ. ಬಹುತೇಕ ಈ ನಿಲ್ದಾಣ ಈಗಿರುವ ಬೆಂಗಳೂರು ತಿರುಪತಿ ಹೈವೇ ಮತ್ತು ಹೊಸ ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ನಡುವೆ ಬರಲಿದೆ. ಇದು ಈ ಭಾಗದ ಸಂಪರ್ಕ ವ್ಯವಸ್ಥೆಯಲ್ಲಿ ಕ್ರಾಂತಿ ಉಂಟು ಮಾಡಲಿದ್ದು, ಕೋಲಾರವನ್ನು ಮತ್ತೊಂದು ಬೆಂಗಳೂರಿಗೆ ಉಪನಗರವಾಗಿ ಬೆಳೆಯುವುದಕ್ಕೆ ಸಹಕಾರ ಸಹಕಾರಿಯಾಗಲಿದೆ. ಕೋಲಾರ ಜಿಲ್ಲೆಯಲ್ಲಿ ಒಟ್ಟು ಅರವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಬುಲೆಟ್ ಟ್ರೈನ್ ಸಂಚರಿಸಲಿದೆ ಮತ್ತು ಕರ್ನಾಟಕದಲ್ಲಿ ಟೋಟಲ್ ಆಗಿ ಇನ್ನೂರ ಐವತ್ತೆಂಟು ಕಿಲೋಮೀಟರ್ ಉದ್ದ ಇರಲಿದ್ದು, ಆಂಧ್ರದಲ್ಲಿ ಎಪ್ಪತ್ತೆರಡು ಕಿಲೋಮೀಟರ್, ತಮಿಳುನಾಡಿನಲ್ಲಿ ನೂರ ಮೂವತ್ತೆರಡು ಕಿಲೋಮೀಟರ್ ಉದ್ದ ಇರಲಿದೆ. ಮಾಲೂರು, ಬಂಗಾರಪೇಟೆ, ಕೋಲಾರ ಮತ್ತು ಮುಳುಬಾಗಿಲು ಕೋಲಾರ ಜಿಲ್ಲೆಯ ಈ ನಾಲ್ಕು ತಾಲೂಕುಗಳ ಟೋಟಲ್ ಅರವತ್ತೆರಡು ಗ್ರಾಮಗಳಲ್ಲಿ ಬುಲೆಟ್ ಟ್ರೈನ್ ಮಾರ್ಗ ಇರಲಿದೆ. ಸೊ ಈ ಅರವತ್ತೆರಡು ಹಳ್ಳಿಗಳು ಅರವತ್ತೆರಡು ಹಳ್ಳಿಗಳಲ್ಲಿ ಟೋಟಲ್ ನಾನ್ನೂರ ನಾಲ್ಕು ಎಕರೆ ಭೂಮಿ ಬೇಕಾಗಲಿದ್ದು, ಇದರಲ್ಲಿ ಖಾಸಗಿಯವರದ್ದು ಮುನ್ನೂರ ಎಂಬತ್ತಾರು ಎಕರೆ ಪ್ರದೇಶ ಮತ್ತು ಮಿಕ್ಕಿದ್ದು ಸರ್ಕಾರಿ ಜಮೀನು ಆಗಿರಲಿದೆ. ನಮ್ಮ ದೇಶದಲ್ಲಿ ಈಗಾಗಲೇ ಮುಂಬೈ ಅಹಮದಾಬಾದ್ ನಡುವೆ ಬುಲೆಟ್ ಟ್ರೈನ್ ಕಾಮಗಾರಿ ನಡೆಯುತ್ತಿದ್ದು, ಅದು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ನಡುವೆ ಬಹುಶಃ ಪ್ರಾರಂಭವಾಗಲಿದೆ. ಅದೇ ರೀತಿ ದೆಹಲಿ ವಾರಣಾಸಿ ನಡುವೆ ಎರಡನೇ ಬುಲೆಟ್ ಟ್ರೈನ್ ಯೋಜನೆ ಆಗಲಿದೆ. ಹಾಗೆ ಮುಂದೆ ಮುಂಬೈ ಅಹಮದಾಬಾದ್ ಪ್ರಾಜೆಕ್ಟು ದೆಹಲಿ ತನಕ ವಿಸ್ತರಣೆ ಕೂಡ ಗೊಳ್ಳಲಿದೆ. ಇನ್ನು ಚೆನ್ನೈ ಬೆಂಗಳೂರು ಮೈಸೂರು ಬುಲೆಟ್ ಟ್ರೈನ್ ಮಾರ್ಗ ದೇಶದ ಮೂರನೇ ಹೈಸ್ಪೀಡ್ ರೈಲ್ವೆ ಯೋಜನೆ ಆಗಿದೆ. ಇದು ಗಂಟೆಗೆ ಮುನ್ನೂರೈವತ್ತು ವೇ ಕಿಲೋಮೀಟರ್ ವೇಗದಲ್ಲಿ ಟ್ರೈನ್ ಸಂಚರಿಸುತ್ತದೆ. ಅಂದರೆ ಉದ್ದೇಶಿತ ಸ್ಪೀಡ್ ಇದು, ಬಟ್ ಆಪರೇಟಿಂಗ್ ಸ್ಪೀಡ್ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಇರಲಿದೆ ಅಂತ ಮಾಹಿತಿ ಇದೆ. ಸೊ ಈ ಮಾರ್ಗ ಎರಡು ಸಾವಿರದ ಇಪ್ಪ ಐವತ್ತೊಂದಕ್ಕೆ ಪೂರ್ಣಗೊಳಿಸುವ ಯೋಜನೆ ಇದ್ದು, ಅದು ಮೊದಲನೇ ಹಂತ ಮೊದಲನೇ ಹಂತ ಇನ್ನೂ ಬೇಗನೆ ಆಗುತ್ತೆ. ಅಂದರೆ ಚೆನ್ನೈನಿಂದ ಬೆಂಗಳೂರಿಗೆ ಬರುವಂಥ ಮಾರ್ಗ ಸುಮಾರು ಒಂದು ಕಾಲು ಗಂಟೆಯಲ್ಲಿ ನಾವು ಬಹುಶಃ ಚೆನ್ನೈನಿಂದ ಬೆಂಗಳೂರಿಗೆ ಬಂದುಬಿಡ್ಬೋದು. ಇಡೀ ದೇಶದಲ್ಲಿ ಹಲವು ಕಡೆ ಬುಲೆಟ್ ಟ್ರೈನ್ ಬರಲಿದ್ದು, ಜಪಾನ್ ಮತ್ತು ಚೀನಾ ದೇಶಗಳಿಗೆ ನಾವು ಸರಿಸಾಟಿಯಾಗಿ ನಿಲ್ಲಲಿದ್ದೇವೆ. ಧನ್ಯವಾದ.